ಶಾಲೋಮ್, ನಿಮ್ಮೆಲ್ಲರಿಗೆ ಶುಭ ಮುಂಜಾನೆ. ನಿಮ್ಮೆಲ್ಲರಿಗೆ ಎಲ್ಲರೂ ಚೆನ್ನಾಗಿದೆ ನಂಬ್ತಾ ಇದ್ದೀನಿ. ಈ ದಿನದ ಒಂದು ವಾಗ್ದಾನ ನೋಡಿಕೊಳ್ಳುವಂತರಾಗೋಣ. ಯೆಶಾಯನ ಗ್ರಂಥದಲ್ಲಿ 43ನೇ ಅಧ್ಯಾಯ 19ನೇ ವಚನದನ್ನ ನೋಡೋಣ.
ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ, ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು.
ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ, ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು. ನೋಡಿ, ಈ ದಿನದ ಒಂದು ವಾಗ್ದಾನ ದೇವರು ಏನ್ ಹೇಳ್ತಾರೆ? ನಾನು ಅರಣ್ಯದಲ್ಲಿ ಮಾರ್ಗವನ್ನು ಮಾಡ್ತೇನೆ, ಅಡವಿಯಲ್ಲಿ ನದಿಗಳನ್ನು ಹರಿಸ್ತೇನೆ. ವಾ, ಯಾಕೆ ಈ ಮಾತನ್ನು? ಇದು ಒಂದು ಅಸಾಧ್ಯ. ಅಂದ್ರೆ ಮನುಷ್ಯರ ಜೀವನದಲ್ಲಿ ನಾವು ನೋಡುವಾಗ ಅಸಾಧ್ಯ ಕಾರ್ಯ ಇದು. ಆದ್ರೆ ದೇವರಿಗೆಲ್ಲ ಸಾಧ್ಯ ಎಂಬುದಕ್ಕೆ ಒಂದು ಅದು ಹೇಳುವ ಮಾತಿದು. ಅರಣ್ಯ, ಅರಣ್ಯ ಅಂದ್ರೆ ಆ ಬೆಟ್ಟಗಳಲ್ಲಿ, ಆ ಕಾಡುಗಳಲ್ಲಿ, ಅಂದ್ರೆ ಮಾರ್ಗ ಇಲ್ಲದ ಪರಿಸ್ಥಿತಿಯಲ್ಲಿ ದೇವರು ಮಾರ್ಗಗಳನ್ನ ಮಾಡ್ತಾನಂತೆ. ಅಂದ್ರೆ ನಾನೇನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇದು ಅರಣ್ಯಗಳಿಗಾಗಿ ಹೇಳಿಲ್ಲ ದೇವರು. ನಿನ್ನ ಜೀವಿತ ಅರಣ್ಯವಾಗಿ ಇರ್ಬೋದು, ಕಾಡಿನಂತೆ ನಿನ್ನ ಜೀವಿತ ಆಗಿರ್ಬೋದು. ದೇವರೇನ್ ಹೇಳ್ತಾ ಇದ್ದಾನೆ ಅಂದ್ರೆ, ನಾನು ಮಾರ್ಗ ಮಾಡಲಿಕ್ಕೆ ಶಕ್ತನಾಗಿದ್ದೀನಿ. ಒಂದು ವೇಳೆ ಗರ್ಭ ಇಲ್ಲದ ಪರಿಸ್ಥಿತಿಯಲ್ಲಿ ಇದೆಯಾ, ಬಂಜೆತನದಲ್ಲಿ ಇದೆಯಾ, ನಾನು ಆ ಗರ್ಭವನ್ನು ತೆರಲಿಕ್ಕೆ ಶಕ್ತನಾಗಿದ್ದೀನಿ ಅಂತ ಹೇಳ್ತಾನೆ. ಎಲ್ಲ ಕಡೆ ಪ್ರಯತ್ನ ಪಟ್ಟು ಫೇಲ್ ಆಗಿದ್ಯಾ, ನಾನು ಆ ಪ್ರಯತ್ನದಲ್ಲಿ ಪಾಸ್ ಮಾಡಲಿಕ್ಕೆ ಶಕ್ತನಾಗಿದ್ದೀನಿ ಅಂತ ಹೇಳ್ತಾನೆ. ಸೋಲು ಎಲ್ಲ ವಿಷಯದಲ್ಲಿ ಪ್ರತಿ ಕೈ ಹಾಕಿದ್ದೆಲ್ಲ ಸೋತು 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 ಸೋತುಗಳನ್ನೇ ಅನುಭವಿಸ್ತಾ ಇದೆಯಾ, ನಾನು ಜಯ ಕೊಳ್ಳಿಕ್ಕೆ ಶಕ್ತನಾಗಿದ್ದೀನಿ. ವಾ, ಅಷ್ಟು ಮಾತ್ರ ಅಲ್ಲ, ನೋಡಿ ಮಾರ್ಗಗಳನ್ನ ಮಾಡ್ತಾನಂತೆ. ನಾನು ಅದಕ್ಕೆ ಹೇಳ್ತಾ ಇರ್ತೇನೆ ಯಾವಾಗ್ಲೂ, ನಿನ್ನ ಜೀವನದಲ್ಲಿ ಮಾರ್ಗಗಳು ಮುಚ್ಚಲ್ಪಟ್ಟಿದ್ಯಾ, ಚಿಂತೆ ಮಾಡೋದ ಅವಶ್ಯಕತೆನಿಲ್ಲ. ನಿನಗೋಸ್ಕರ ನೂರಾರು ಮಾರ್ಗಗಳನ್ನ ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಒಂದಲ್ಲ ಎರಡಲ್ಲ, 100 ಮಾರ್ಗಗಳು. ಅದೆಲ್ಲಿರಲ್ಲ, ನಿನ್ನ ಸುತ್ತಮುತ್ತನೇ ಇರ್ತವೆ, ನಿನಗೆ ಕಾಣಲ್ಲ. ಬಟ್ ಅದಕ್ಕೆ ದೇವರು ನನಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಆತನ ಅಲ್ಲಿ ಮಾಡ್ತಾನೆ, ಪ್ರಾರಂಭ ಮಾಡ್ತಾನೆ. ಮುಚ್ಚಲ್ಪಟ್ಟಿದ ಮಾರ್ಗಗಳು ಹೊಸದಾಗಿ ತೆರೀತಾನೆ. ಡಾಕ್ಟರ್ಗಳೆಲ್ಲ ಕೈ ಬಿಟ್ಟಿದಾರ, ಆತನು ಹೊಸ ಆರೋಗ್ಯ ಕೊಡ್ತಾನೆ. ಎಲ್ಲ ವ್ಯಾಪಾರಗಳು ಕ್ಲೋಸ್ ಆಗಿದೆಯಾ, ಅಲ್ಲಿನೇ ಒಂದು ಮಾರ್ಗ ತೆರೀತಾನೆ ನಿನಗೋಸ್ಕರ. ಯಾಕೆಂದ್ರೆ ದೇವರಿಗೆ ದೇವರ ಆತನು ಮಾರ್ಗಗಳ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ನಾವು ದೇವರ ಮಕ್ಕಳಾಗಿ ಬಹಳ ವಿಷಯದಲ್ಲಿ ಚಿಂತೆ ಮಾಡ್ತೀವಿ, ಏನಾಯ್ತು, ಮಾರ್ಗ ಮುಚ್ಚೋಯ್ತು, ಅದಾಯ್ತು, ಇದಾಯ್ತು, ಅವು ಇವು, ಅವೆಲ್ಲ ಅಲ್ಲ. ದೇವರು ಅಂದ್ರೆ ಇಲ್ಲದನ್ನಿದ್ದಾಗೆ ಮಾಡುವ ದೇವರು. ಅರಣ್ಯದಲ್ಲಿ ಮಾರ್ಗಗಳನ್ನ ಮಾಡ್ತಾನಂತೆ. ಅಂದ್ರೆ ಏನು ಇಲ್ಲ ಅಲ್ವಾ, ಆ ಶೂನ್ಯದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ, ಮಾರ್ಗ ಮಾಡ್ತಾನೆ.
ಓಕೆನಾ? ನೋಡಿ, ಈಗ ನಾವು ಜಾಬ್ ಇದ್ದಾಗ ಒಂದ್ ಕಡೆ ಜಾಬ್ ಹೋದ, ಒಂದು ಕಂಪ್ನಿಯಲ್ಲಿ ಜಾಬ್ ಹೋದಾಗ ಮತ್ತೊಂದು ಕಂಪ್ನಿಗೆ ಹೋಗ್ತೀವಿ. ಅಲ್ಲಿ ಆ ಜಾಬ್ ಆ ಕಂಪ್ನಿಯಲ್ಲಿ ಹುಡುಕ್ತೀವಿ, ಈ ಕಂಪ್ನಿಯಲ್ಲಿ ಹೋಗ್ತೀವಿ. ಈ ಲೋಕದಲ್ಲಿ ಇಷ್ಟು ಆಪ್ಷನ್ಸ್ ಇರುವಾಗ ಇನ್ನು ಪರಲೋಕದ ದೇವರು ಒಂದು ಮಾರ್ಗ ನಿನಗೆ ಮುಚ್ಚಲ್ಪಟ್ಟಿದೆ ಅಂದ್ರೆ 10 ಮಾರ್ಗಗಳನ್ನ ತೆರೀತಾನೆ. ಅದು ಜೀವನ ಆಗಿರ್ಬೋದು, ಜಾಬ್ ಅಲ್ಲಿ ಆಗಿರ್ಬೋದು, ಅಥವಾ ಗರ್ಭಫಲ ಆಗಿರ್ಬೋದು, ಅವಕ್ಕೆಲ್ಲ ಆರೋಗ್ಯ ವಿಷಯ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಸಾಲ ವಿಷಯಗಳಾಗಿರ್ಬೋದು, ಅಂದ್ರೆ ಏನೇ ಆಗಿರ್ಲಿ, ಅದು ಅದೇ ಅಂತ ಅನ್ಕೋಬೇಡ. ಇದು ಗೊತ್ತಿದೆ ಬಹಳ ಮಂದಿ ಸೂಸೈಡ್, ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ತೀರ್ಮಾನ ತೆಗೆದುಕೊಳ್ತಾರೆ. ಇದು ಗೊತ್ತಿಲ್ಲದೆ ದೇವ್ರನ್ನ ನಂಬೋದು ಬಿಟ್ಬಿಡ್ತಾರೆ. ಇದು ಗೊತ್ತಿಲ್ಲದೆ ಬಹಳ ಮಂದಿ ದೇವ್ರ ಮೇಲೆ ಗುಣ ಬಿಡ್ತಾ ಇರ್ತಾರೆ. ಇದು ಗೊತ್ತಿಲ್ಲದೆ ಕ್ರೈಸ್ತರನ್ನ ಅವಮಾನ ಮಾಡ್ತಿರ್ತಾರೆ. ಇದು ಗೊತ್ತಿಲ್ಲದೆ ಬಹಳ ಡಿಸ್ಟರ್ಬ್ ಆಗ್ತಿರ್ತಾರೆ. ಇದು ಗೊತ್ತಿಲ್ಲದೆ ಚಿಂತೆ ಮಾಡ್ತಿರ್ತಾರೆ. ನೀನ್ ತಿಳ್ಕೊಳ್ಳೋದೇನಂದ್ರೆ ಅರಣ್ಯಗಳಲ್ಲಿ ಮಾರ್ಗಗಳೇ ತೆರಿತೀನಿ, ಅಡವಿಯಲ್ಲಿ ನದಿಗಳನ್ನು ಹರಿಸ್ತಾನಂತೆ ದೇವರು. ವಾ, ಅಂದ್ರೆ ಅಡವಿ ಪ್ರದೇಶ, ಅಡವಿ ಅರಣ್ಯ ವಾತಾವರಣದಲ್ಲಿ ನದಿಗಳನ್ನು, ಅಂದ್ರೆ ಏನು ಇಲ್ಲ ಅಲ್ಲಿ ಎಲ್ಲವನ್ನು ಮಾಡಲಿಕ್ಕೆ ಶಕ್ತನ ದೇವರು. ಅದನ್ನ ನೆಂಪು, ಧ್ಯಾನ ಮಾಡು, ಪ್ರಾರ್ಥಿಸು, ದೊಡ್ಡ ಕಾರ್ಯಗಳು ನಿನಗೋಸ್ಕರ ಮಾಡ್ತಾನೆ. ಓಕೆನಾ? ನೀನೇನ್ ಅನ್ಕೊಂತ ಇದೆಯಲ್ಲ ಅದು ಅಲ್ಲ, ನೀನ್ ಏನ್ ನಂಬ್ತೀಯಲ್ಲ ಕ್ರಿಸ್ತನಲ್ಲಿ ಅದು ನಿನ್ನ ಲೈಫ್ ಆಗಿರ್ತತೆ, ಅದು ನಿನ್ನ ಜೀವನವಾಗಿರ್ತತೆ. ಯಾವ ಮಾರ್ಗ ಇಲ್ಲ ಅಂತ ಕುಗ್ಗಿ ಹೋಗ್ಬೇಡ, ನನ್ನ ಲೈಫ್ ಇಷ್ಟೇ ಅಂತ ಕೂಡ ಸೋತು ಹೋಗ್ಬೇಡ. ನಿನಗೋಸ್ಕರ ಯಾವುದೇ ಪ್ರದೇಶದಲ್ಲಿ ಆದ್ರೂ ಕೂಡ ಮಾರ್ಗ ತೆರಲಿಕ್ಕೆ ಶಕ್ತನಾದ ದೇವರು ನಿನ್ ಜೊತೆಗಿರ್ತಾನೆ. ಅದು ನೀನ್ ನಂಬು, ನಿನಗೋಸ್ಕರ ಕಾರ್ಯ ಮಾಡ್ತಾನೆ. ಓಕೆನಾ? ಪ್ರಾರ್ಥನೆ ಮಾಡ. ಪರಿಶುದ್ಧನೇ, ಅರಣ್ಯದಲ್ಲಿ ಮಾರ್ಗಗಳನ್ನ ತೆರೆದು ಅಡವಿಗಳಲ್ಲಿ ನದಿಗಳನ್ನು ಹರಿಸಲಿಕ್ಕೆ ನೀನು ಶಕ್ತನಾಗಿದೆಯಾ ಕಾರಣವಾಗಿ ಈ ವಾಕ್ಯಗಳನ್ನ ನಂಬ್ತಾ ಇದ್ದೀನಿ. ಕೇಳುವ ಪ್ರತಿಯೊಬ್ಬರು ಕೂಡ ನಂಬ್ತಾ ಇದ್ದಾರೆ. ಅವರ ಜೀವನದಲ್ಲಿ ಯಾವುದು ಅರಣ್ಯ ವಾತಾವರಣದಲ್ಲಿ ಇದೆಯೋ ಅದು ಅಲ್ಲಿ ಮಾರ್ಗಗಳನ್ನ ಮಾಡಬೇಕೆಂದು ಪ್ರಾರ್ಥಿಸ್ತೇನೆ. ಅಡವಿ ವಾತಾವರಣ ಅವರ ಜೀವನದಲ್ಲಿ ಏನಾಗಿದೆಯೋ ಅಲ್ಲಿ ನದಿಗಳನ್ನು ಹರಿಸಬೇಕೆಂದು ನಾನು ಪ್ರಾರ್ಥಿಸ್ತೇನೆ. ಇದಕ್ಕೆ ವಿರೋಧವಾಗಿ ಕೆಲಸ ಮಾಡುವ ಎಲ್ಲ ಸೈತಾನನ ಆಲೋಚನೆಗಳ ಬಂಧಿಸ್ತಾ ಇದ್ದಾರೆ, ಆ ಶಕ್ತಿಗಳ ಬ್ರೇಕ್ ಮಾಡ್ತಾ ಇದ್ದಾರೆ. ಅದ್ಭುತ ಮಾಡು ಯೇಸು ನಾಮದಲ್ಲಿ ತಂದೆ, ಆಮೆನ್.